ಮಾತಾಡ್ಸು, ಎಲ್ಲರನ್ನು ಮಾತಾಡಿಸ್ದು. ನನ್ನ ಮಗನ ಫುಟ್ಬಾಲ್ ಆಡಕ್ ಬಿಡ್ತೀನಿ. ನನ್ನೇನೋ ನಂದು ಅಂದ್ರೆ ಫುಟ್ಬಾಲ್ ಆಡಕ್.
ನೀವು ಕರೆಕ್ಟಾಗಿ ಮಾತಾಡ್ತಿದ್ರಾ?
ಯಾರು? ನೀನ್ ಕರೆಕ್ಟಾಗಿ ಮಾತಾಡಲ್ಲ ಫಸ್ಟ್ ಲೇ.
ನಾನೆಲ್ಲ ಸರ್?
ನೀನ್ ಕರೆಕ್ಟಾಗಿ ಮಾತಾಡ.
ನಾನೇನಿಲ್ಲ ಫಸ್ಟು.
ಏಯ್!
ಹೊಟ್ಟೆ ಸರಿಯಾಗಿಲ್ಲ.
ನನ್ನ ಮಗನ ನಿಮ್ಮೂರ್ತಾಗ ಎಲ್ಲಾರನ್ನು ದಿಗ್ಲಿಕ್ಸ್ದಾಗ ನನ್ನ ಇಕ್ಸ್ದ ನನ್ನ ಮಗನ ಚೆನ್ನಾಗಿರಲ್ಲ.
ನಾನು ಯಾಕೆ ದಿಗ್ಲಿಸ? ನಾನು ರೋಡಿನ ದಿಗ್ಲಿಸಕ್ಕ?
ಯಾರೋ ನೀನೇನ್ ರೌಡಿ ಅನ್ಕೊಂಡಿರ್ಬೋದು ನೀನು.
ನಾನು ರೋಡಿನ ದಿಗ್ಲಿಸಕ್ಕ?
ಏನೋ ಹುಷಾರು.
ಏನು ಸಮಸ್ಯೆಪ್ಪ ರಾತ್ರಿ?
ರಾತ್ರಿ ಮೊಟ್ಟೆನಲ್ಲೇ ಅದು ಫುಲ್ಲು ಚೆನ್ನಾಗಿಲ್ಲ, ಏನು ಊಟ ಕರೆಕ್ಟಾಗಿ ಮಾಡಲ್ಲ ನೆಟ್ಟಿಗೆ ಒಂದೊಂದು ಟೈಮಲ್ಲಿ. ಅದರಲ್ಲಿ ಒಂದೊಂದು ಟೈಮಲ್ಲಿ ಕೂದಲು ಅದು ಇದು ಕಾಣಿಸ್ಕೊಳತ್ತೆ. ಎಷ್ಟು ಸರಿ ಕಂಪ್ಲೇಂಟ್ ಮಾಡಿದ್ರು ರಿಪೀಟ್ ಡೈಲಿ ಅದೇ ಮಾಡಿದಾಗ ಒಂದು ಸರ್ತಿ, ಇಲ್ಲಾಂದರೆ ಯಾವಾಗಾದ್ರೂ ಒನ್ ವೀಕ್ ಇಲ್ಲ 2 ವೀಕ್ಸು ಮತ್ತೆ ರಿಪೀಟು ಸೇಮ್ ಅದೇ ಇದು.
ವಾರ್ಡನ್ ಏನು ಹೇಳ್ತಾನೆ?
ಬಂದು ಅವ್ರನ್ನ ನಾನು ನಂಬಿದ್ರೆ ಬಂದು ಮಾತಾಡ್ತಾನೆ. ಅವ್ನು ಚೆನ್ನಾಗಿ ಹೋಗುದು ಅದು ಇದು ಒಂದು ವಾರದಾಗ ಕರೆಕ್ಟಾಗಿ ಇರುತ್ತೆ ಅಷ್ಟೇ.
ಒಂದು ವಾರ ಮಾಡ್ತಾರೆ,
ಮತ್ತೆ
ಈಗ ರಾತ್ರಿ ಗಲಾಟೆ ಆಗಿದೆಯಲ್ಲ, ಬಾಬು ಅನ್ನೋ ಹುಡುಗನ ಬೈದಿದ್ದಾನಲ್ಲ, ಯಾಕೆ ಬೈದಿರೋದು ಅದು ವಾರ್ಡನ್ನು?
ಅಥವಾ ಮೊಟ್ಟೆ.
ಅದೇ ಮೊಟ್ಟೆ ಇದು ಕೇಳಿದ್ದಕ್ಕೆ ಮಾತಾಡಿದ್ದು.
ಬರೀ ಕೇಳಿದ್ದಕ್ಕೆ ಅಷ್ಟು ಬೈದಿರೋದಾ? ನಿಮ್ಮನ್ನು ಬೈತಾನ ಹಂಗೆ?
ನಾನೇನು ಮಾತಾಡಿಲ್ಲ. ನಾನು ಮಾತಾಡಿದ್ರೆ ನಾನು ಕರೆಕ್ಟಾಗಿ ಇರ್ತಿರ್ಲಿಲ್ಲ. ನಾನು ಇನ್ನೂ ರಾಂಗಾಗಿ ಮಾತಾಡ್ತೀನಿ ನಾನು. ಬೇಡ ಬೇಡ ಬೇಡ, ಬೇಕಾದ್ರೆ ಡೈಲಿ ಟ್ರಾವೆಲ್ ಮಾಡ್ಕೊಂತಾನೆ ನಂಗೆ.
ಅಲ್ಲ, ಹುಡುಗರ ಮೇಲೆಲ್ಲ ಹಿಂಗೆ ರೌಡಿಸಮ್ ಮಾಡ್ತಾನೆ ಹಿಂಗೆ?
ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಣ್ಣ, ಇರೋದು ಹೇಳ್ತೀರಿ. ರಾತ್ರಿ ನಡೆದಿರೋದು ಬಾಬುಗೆ ಹೆಂಗೆ ಮಾತಾಡಿದ್ನು ನಾನು ನೋಡಿದ್ದು.
ಜೈ ಭೀಮ್ ಬಂಧುಗಳೇ, ಇವತ್ತು ನಾವು ಕೋಲಾರ ಜಿಲ್ಲೆ ಮತ್ತು ತಾಲೂಕು ವ್ಯಾಪ್ತಿಗೆ ಬರುವಂತಹ ಚಿಕ್ಕಾಸಾಳದಲ್ಲಿರುವಂತಹ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ಒಂದು ವಸತಿ ನಿಲಯದಲ್ಲಿ ಇದ್ದೇವೆ. ಇಲ್ಲಿ ಡಿಗ್ರಿ ಓದಂಥ ಮಕ್ಕಳು, PUC ಓದಂಥ ಮಕ್ಕಳೆಲ್ಲರೂ ಕೂಡ ಇಲ್ಲಿ ವಸತಿಯನ್ನು ಪಡ್ಕೊಂಡಿರ್ತಾರೆ. ನಿನ್ನೆ ರಾತ್ರಿ ಊಟದ ಸಮಯದಲ್ಲಿ ಮೊಟ್ಟೆಯನ್ನು ವಿತರಣೆ ಮಾಡಿರ್ತಾರೆ ಹಾಸ್ಟೆಲು ಏನು ಭಟ್ರುಗಳು. ಆ ಮೊಟ್ಟೆಯಲ್ಲಿ ಕೊಳ್ತೋಗಿದೆ, ಹುಳ ಇದೆ ಅಂದ್ಬಿಟ್ಟು ಪ್ರಶ್ನೆ ಮಾಡಿದ್ದಕ್ಕೆ ಬಾಬು ಅನ್ನೋ ಒಂದು ವಿದ್ಯಾರ್ಥಿನ ಆ ವಾರ್ಡನ್ನು ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳನ್ನೆಲ್ಲ ಬಳಸಿ ನಿಂದಿಸಿ ಅವಮಾನಿಸಿ, ಬೆಳಿಗ್ಗೆ ಮತ್ತೆ ಅವರು ಕಾಲೇಜ್ಗೆ ಹೋಗಿ ಅಟೆಂಡೆನ್ಸ್ ಅಲ್ಲಿ ತಗೊಂಡು ಅವ್ರನ್ನ ನಾನು ಹಾಸ್ಟ್ಲಿಂದನೇ ಡಿಸ್ಮಿಸ್ ಮಾಡಿಸ್ತೀನಿ, ನಿನ್ನ ಹೆಂಗೆ ಎಜುಕೇಶನ್ ಮಾಡ್ತೀಯ ಮಾಡು ಅಂತ ಅವ್ರಿಗೆ ಬೆದರಿಕೆಗಳಾಕಿ ಹಾಸ್ಟ್ಲಿಂದ ಕಿತ್ತಾಕ್ತೀನಿ ಅಂತ ಬೇರೆ ಬೇರೆ ರೀತಿಯಲ್ಲೆಲ್ಲ ಅವ್ರ ಬೆದರಿಕೆಗಳಾಗಿ ರೌಡಿಸಮ್ ಮಾಡಿರುವಂಥದ್ದನ್ನ ತಾವು ವಿಡಿಯೋನಲ್ಲಿ ನೋಡ್ಬೋದು. ಇದು ಬರೀ ಬಾಬು ಅನ್ನೋ ವಿದ್ಯಾರ್ಥಿಗೆ ಒಬ್ಬನಿಗೆ ಅಲ್ಲ, ಇಲ್ಲಿ ಪ್ರತಿ ವಿದ್ಯಾರ್ಥಿಗಳು ಕೂಡ ಈ ವಾರ್ಡನ್ ಆದವರು ಎಲ್ಲರನ್ನು ಬೆದರಿಸಿ ಅವ್ರಿಗೆ ಮನ ಬಂದಂತೆ ಅವರು ಇಲ್ಲಿ ನಡ್ಕೊಳ್ತಾರೆ. ಸರಿಯಾದ ಒಂದು ಊಟದ ವ್ಯವಸ್ಥೆಯನ್ನು ಮಾಡಲ್ಲ. ಸಂಪೂರ್ಣವಾಗಿ ಊಟವೆಲ್ಲ ಕೂಡ ಒಂದು ಕಳಪೆ ಆಹಾರ ಪದಾರ್ಥಗಳನ್ನ ಕೊಡುವಂಥದ್ದು ಈ ರೀತಿಯಾಗಿ ನಡ್ಕೊ ಬಂದಿರ್ತಾರೆ. ರಾತ್ರಿ ನಡೆದಿರುವಂಥ ಘಟನೆ ಬಗ್ಗೆ ಸ್ಥಳದಲ್ಲಿದ್ದಂಥ ವಿದ್ಯಾರ್ಥಿ ಈಗ ನೀವೇ ಕೇಳಿ ತಿಳ್ಕೊಳ್ಳಿ ಏನಾಗಿದೆ ಅಂತ ಹೇಳಿ ಬ್ರದರ್.
ರಾತ್ರಿ ಮೊಟ್ಟೆ ಚೆನ್ನಾಗಿಲ್ಲ ಅಂತ ಕೇಳಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಹೊಡೆಯೋಕ್ಕೆ ಬರ್ತಾರೆ ನಮ್ಮ ವಾರ್ಡನ್ ಅವರು. ಮತ್ತು ನಮ್ಮ ಹಾಸ್ಟೆಲಿಂದ ಕಿತ್ತಾಕುತ್ತೆ ಎಂದು ಬೆದರಿಕೆ ನೀಡುತ್ತಿದ್ದಾರೆ.
ಏನ್ ನಿಮ್ಮ ವಾರ್ಡನ್ ಹೆಸರು?
ರಮೇಶ್ ಬಾಬು ಅಂತ.
ಇದು ಫಸ್ಟ್ ಟೈಮ್? ಇದಕ್ಕೆ ಮುಂಚೆ ಕೂಡ ಯಾವಾಗ ಆಗಿತ್ತು?
ಮುಂಚೆ ಒಂದ್ಸಲ ಆ ಆಹಾರ ಗುಣಮಟ್ಟತೆ ಇಲ್ಲ ಅಂತ ಮತ್ತೆ ಫುಡ್ ಆಫೀಸರ್ಗೆ ನಾವು ಕಂಪ್ಲೇಂಟ್ ನೀಡಿದ್ವಿ. ಅದು ಮನದಲ್ಲಿಟ್ಟುಕೊಂಡು ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹೆಂಗಂತಂದ್ರೆ ಇವರು ರೌಡಿಗಳಿಗಿಂತ ಹೆಚ್ಚಾಗಿ ಇಲ್ಲಿ ವರ್ತನೆ ಮಾಡೋಂಥದ್ದು. ನೀವು ಈಗ ಬರ್ತಾರೆ ವಾರ್ಡನ್ ಅವರು, ಅವ್ರನ್ನೇ ಮಾತಾಡ್ಸೋಣ. ಇವತ್ತು ಬೆಳಗ್ಗೆ ಮತ್ತೆ ಅವ್ರ ಕಾಲೇಜ್ ಹತ್ರ ಹೋಗಿ ಅವ್ರ ಅಟೆಂಡೆನ್ಸ್ ಎಲ್ಲ ತಗೊಂಡು ಹಾಸ್ಟ್ಲಿಂದ ಅವ್ರನ್ನ ಡಿಸ್ಮಿಸ್ ಮಾಡೋದಕ್ಕೆ ಅವರು ಫುಲ್ಲು ಅವನಿಗೆ ಬೆದರಿಕೆಗಳು. ಇವಾಗ ನೋಡಿ, ಅವ್ರ ಟೇಬಲ್ ಮೇಲೆ ಇದೆ, ಅವ್ರ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ತಗೋ ಬಂದಿದ್ದಾರೆ ಹೋಗಿ ಕಾಲೇಜ್ ಹೋಗಿ. ಬರ್ಕೊಂಡಿದ್ದಾರೆ 5 ವರ್ಷ ಅಂತ.
ಯಾರು? ಕಾಲೇಜ್ ಹೋದೆ ಯಾವಾಗ್ಲೇ. ಸರ್, ಈಗ ಟೈಮ್ ಇಲ್ಲ, ನಾಳೆ ಬನ್ನಿ.
ಅದೇ ಈಗೇನೋ ಒಂದ್ ಮಾಡಿ ಅವನ ಲೈಫ್ ನ ಸ್ಪಾಯಿಲ್ ಮಾಡ್ಬೇಕು ಅಂತ ನೀವು ಅವ್ನ ಟಾರ್ಗೆಟ್ ಮಾಡಿ.
ಅಣ್ಣ, ನನ್ನ ಹತ್ರ ಓದಿರೋ ಹುಡುಗರು ಡಾಕ್ಟ್ರು, SIಗಳು ಎಲ್ಲ ಆಗವ್ರೆ.
ಅಲ್ಲ ಸರ್, ಈಗ ನೀವೇ ಹೇಳ್ತಾ ಇದ್ದೀರಾ, ಈಗ ಅವ್ರ ಕಾಲೇಜ್ ಹತ್ರ ನೀವು ಏನಾದ್ರು ಪ್ರಾಬ್ಲಮ್ ಇದ್ರೆ ನೀವು ಅವ್ರ ಕಾಲೇಜ್ ಹತ್ರ ಹೋಗಿ ಎಂಕ್ವೈರಿ ಮಾಡ್ಬೋದು.
ಅಲ್ಲಿ ಏನಾನ ಹೆಚ್ಚು ಕಡಿಮೆ ಆದ್ರೆ ಯಾರು?
ಏನ್ ಹೆಚ್ಚು ಕಡಿಮೆ?
ಏನಾನ ಹೆಚ್ಚು ಕಮ್ಮಿ ಆಯ್ತು, ಯಾರು ಹೊಣೆ?
ಈಗ ಅಲ್ಲ, ಹೆಚ್ಚು ಕಮ್ಮಿ ಏನಂದ್ರೆ ನೀವು ರಾತ್ರಿ ಅವನ ಮೇಲೆ ದೌರ್ಜನ್ಯ ಮಾಡಿದ್ದೀರಿ. ಇದನ್ನ ಬೇರೆ ರೀತಿ ಎಲ್ಲಿ ಹೋಗತ್ತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಇದನ್ನೇನೋ ಕ್ಲಿಯರ್ ಮಾಡ್ಕೊಂಡು ನೀವು ಅವ್ರ ಕಾಲೇಜ್ ಹತ್ರ ಹೋಗಿ ಇದೆಲ್ಲ ತೆಗ್ಸಿ.
ಅಲ್ಲಣ್ಣ, ಅಲ್ಲಿಗೆ ಅವ್ರು ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು.
ಏನ್ ಮಾಡಿದ್ರು ಅವ್ರು? ಏನು ಮಾಡ್ತಾರೆ ಹುಡುಗರು?
ಅವ್ರು ಏನ್ ಬೇಕಾದ್ರೂ ಅನ್ಬೋದಾ?
ಏನಂದ್ರು? ಏನಪ್ಪಾ ಅಂದ್ರ ಅವನು? ಯಾರನ್ನ ಒಬ್ಬರನ್ನ ಕರ್ಸಪ್ಪ, ನಿಮ್ಮ ಹಾಸ್ಟೆಲ್ ಹುಡುಗರು ಅವ್ರು ಏನಂದ್ರೆ ಹೇಳಿ. ಬಾಬು ಏನಂದ?
ಏಯ್, ಕರಿಯ, ನಮ್ಮ ಅಡ್ಗೆಯವ್ರನ್ನ ಕರಿಯ, ಅವನು ಮುನ್ರಾಜನ್ ಕರಿಯ.
ವಿಡಿಯೋನಲ್ಲಿ ಪಾಪ ಏನು ಮಾತಾಡೇ ಇಲ್ಲ, ಸೈಲೆಂಟ್ ಆಗಿ ನಿಂತ್ಕೊಂಡು ನೀವೇ ನೀವು ಬಿಟ್ರೆ ಹೊಡಿಯೋದು ಹೆಚ್ಚು ನೀವು.
ಏಯ್, ಮುನ್ರಾಜನ್ ಕರಿಯ. ಏಯ್, ಏನನ್ನ ಅವನು ಫೋನ್ನಾಗ ಏನೋ ಮಾತಾಡಿದ್ದ.
ಹುಡುಗರಿಗೆಲ್ಲ ಭಯ ಇಡ್ಸಿದ್ದಾನೆ, ಯಾರು ಇವ್ರ ವಿರುದ್ಧ ಮಾತಾಡಂಗಿಲ್ಲ.
ಯಾರು?
ಇವರೇ ವಾರ್ಡನ್ ಮೇಡಮ್. ಹುಡುಗರು ಯಾರು ಇಲ್ಲಿ ಬೇರೆ ಯಾರು ಇದೇ ತರ ಎಲ್ಲ ಅವ್ರ ಪರ ವಹಿಸ್ಕೊಂಡು ಮಾತಾಡೋ ತರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾರಾದ್ರೂ ಅವ್ರ ವಿರುದ್ಧ ಮಾತಾಡಿದ್ರೆ ಅವ್ರ ಕಾಲೇಜ್ಗೆ ಹೋಗೋದು, ಅವ್ರ ಮಾರ್ಕ್ಸ್ ಕಾರ್ಡ್ ತಗೊಬರೋದು, ಅವ್ರನ್ನ ನಾನು ಹಾಸ್ಟೆಲಿಂದ ಕಿತ್ತಾಕ್ತೀನಿ, ನೀನ್ ಹೆಂಗ್ ಓದ್ತೀಯ ಓದು ಅಂತ ಈ ತರ ಮಾತಾಡೋದು.
ಯಾರಿಗೂ ಹಾಸ್ಟೆಲಿಂದ ಏನ್ ಕಿತ್ತಾಕಲ್ಲ.
ಕಿತ್ತಾಕ ಆ ಥರ ಇದೆಯೋ ಆ ಥರ.
ಇಲ್ಲ, ಈಗ ಅವರು ಕೇಳಿ ಮೇಡಮ್, ಅವರು ಏನಪ್ಪಾ ಕಾಲೇಜ್ ಹತ್ರ ಹೋಗಿದ್ರೆ ಅವ್ರ ಮಾರ್ಕ್ಸ್ ಕಾರ್ಡ್ಗಳೆಲ್ಲ ತಗೋ ಬಂದಿದ್ದಾರೆ, ಕೇಳಿ ಮೇಡಮ್. ಅವ್ರ ಹತ್ರ ಇದೆ, ಫೈಲಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ಅವ್ರು ಮಾತಾಡೋ ಇದೇ ಸ್ಟೈಲೇ ನೋಡಿ ಹೆಂಗೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಮಾತನಾಡಬಾರ್ದಪ್ಪ.
ಇದು ಯಾರನ್ನ ಹುಡುಗರೆಲ್ಲ ಕೇಳಿ ಸರ್.
ಇದು ಆ ವಿದ್ಯಾರ್ಥಿನ ಇವರು ಟಾರ್ಗೆಟ್ ಮಾಡ್ಕೊಂಡಿರೋದು.
ಟಾರ್ಗೆಟ್ ಯಾರು?
ಇನ್ನೆಲ್ಲ ಅವರೆಲ್ಲ ಸೇರಿ ಒಬ್ಬ ವಿದ್ಯಾರ್ಥಿ ಮೇಲೆ ಈ ತರ
ಯಾರು ಟಾರ್ಗೆಟ್ ಯಾರು ಯಾರು
ಎಲ್ಲ ಮಕ್ಳು ಒಂದೇನೆ.
ಈಗ ಅವ್ರು ಅದನ್ನೇ ಹೇಳ್ತಾರ ಸರ್, ಅವನಿದ್ರೆ ನಾನು ಇರಲ್ಲ ಅಂದ್ರೆ ಅದಕ್ಕೆ ಯಾವ ವಿದ್ಯಾರ್ಥಿಗಳಿಂದ ಸಮಸ್ಯೆ ಇಲ್ಲ, ಒಬ್ಬನಿಂದ ಸಮಸ್ಯೆ.
ಅವ್ರು ಹೇಳ್ದಂಗೆ ನಡೀತಾ?
ಅವನು ಎಜುಕೇಟೆಡ್ ಅಲ್ಲ, ಎಲ್ಲರ ತರನ ಅವರು ಅಲ್ಲ ಸರ್.
ನಮ್ಗೆ ಬೇಡ ಸುಮ್ಮನೆ. ನಮ್ಮ ನಿಲ್ಲನ್ ಬೇರೆ ಕಡೆ ಮಾಡ್ಕೊಡ್ತೀವಿ.
ಅವ್ರು ಮಾತಾಡೋ ಇದೇ ಸ್ಟೈಲೇ ನೋಡಿ ಹೆಂಗೆ ಅಂತ ನಿಮ್ಗೆ ಗೊತ್ತಾಗುತ್ತೆ.